ಇವರೆಲ್ಲ ಪೂಜೆಗೆ ಅರ್ಹರಾದ ಯೋಗ್ಯ ವ್ಯಕ್ತಿಗಳು, ಅವರನ್ನು ಕೊಲ್ಲೋದ ಅಂತ ಕೇಳಿದ. ಬಹಳ ಬಹಳ ದೊಡ್ಡ ದೊಡ್ಡ ಮಾತಾಡಿದ್ದಿ, ಪ್ರಜ್ಞಾವಾದ ಅಂಶ ಭಾಷಸೆ. ಆದರೆ ಪಂಡಿತರು ಯಾವತ್ತೂ ಕೂಡ ಈ ಥರದ ನೀನು ತಿಳಿಯುವ ಕಾರಣ ಯಾವುದೀಗ, ಅವನು ತಿಳಿದ ಕಾರಣ ಯಾವುದು ಹೇಳಿ? ನಾನು ಕೊಲ್ತೇನೆ, ಇವರು ಇಲ್ಲವಾಗ್ತಾರೆ. ಗತಾಸೂನ್ ಅಗತಾಸುಂಶ್ಚ, ಕೆಲವರು ಉಳಿಯುತ್ತಾರೆ. ಸತ್ತವರಿಗಾಗಲಿ ಇರುವವರಿಗಾಗಲಿ ಪಂಡಿತರು ಅಳೋದಿಲ್ಲ, ಜ್ಞಾನಿಗಳು ಅಳೋದಿಲ್ಲ. ನೀನು ಯಾವುದೋ ಭಾರೀ ಜ್ಞಾನಿಯ ಹಾಗೆ ಮಾತಾಡ್ತಿ, ಆದರೆ ಜ್ಞಾನಿಯ ಗುಣಲಕ್ಷಣವೇ ಗೊತ್ತಿಲ್ಲದ ಹಾಗೆ ಮಾತಾಡ್ತೀಯಲ್ಲ ಅಂತ ಹೇಳಿ ನಿಧಾನಕ್ಕೆ ಯಾವುದೆಲ್ಲ ಹೇಳಿದ್ದ ಅವನು, ಒಂದು ಎದುರುಗಿರುವವರ ದೇಹ ನಾಶವಾಗ್ತದೆ, ಅವರನ್ನು ನಾನು ಕೊಲ್ತೇನೆ, ಆದ್ದರಿಂದ ಯುದ್ಧ ಮಾಡೋದಿಲ್ಲ. ಎರಡು ಇದೆ ಅದರಲ್ಲಿ. ಒಂದು, ಎದುರುಗಿರುವವರ ದೇಹ ನಾಶ ಆಗ್ತದೆ ಅನ್ನುವ ಅವನ ಅಭಿಪ್ರಾಯ. ಎರಡನೆಯದ್ದು, ಹಾಗೆ ನಾಶ ಆಗುವ ಕಾರಣದಿಂದ ನಾನು ಯುದ್ಧ ಮಾಡುವುದಿಲ್ಲ ಅನ್ನುವ ಕರ್ಮದ ಕುರಿತ ಒಂದು ತೀರ್ಮಾನ. ಕೃಷ್ಣ ಈ ಎರಡು ವಿಷಯ ಹಿಡ್ಕೊಂಡ. ದೇಹಿ ನಿತ್ಯಂ ಅವಧ್ಯೋಯಂ, ಅಲ್ಲಿಂದ ಶುರು ಮಾಡಿದ. ನೀನು ಯಾವುದನ್ನು ಈಗ ನಾಶ ಆಗ್ತದೆ ಅಂತ ಎಣಿಸಿದ್ದೀಯಲ್ಲ, ಅದು ನಾಶ ಆಗುವುದಿಲ್ಲ. ದೇಹದ ಒಳಗಿರುವ ದೇಹಿ ಇದ್ದಾನಲ್ಲ ಜೀವ, ಅವನು ನಿತ್ಯಂ ಅವಧ್ಯೋಯಂ, ಅವನನ್ನು ಕೊಲ್ಲಕ್ಕೆ ಸಾಧ್ಯವಿಲ್ಲ. ಯಾರಾದರೂ ಅವನನ್ನು ಕೊಲ್ಲಬಹುದು ಅಂತ ತಿಳಿದರೆ ಅವರು ತಿಳಿದವರೇ ಅಲ್ಲ. ಯಾಕೆಂದ್ರೆ ಜೀವನನ್ನು ಕೊಲ್ಲಲಿಕ್ಕೂ ಆಗುವುದಿಲ್ಲ ಮತ್ತು ಅವನು ಸಾಯುವುದೂ ಇಲ್ಲ, ಕೊಂದರೂ ಸಾಯುವುದಿಲ್ಲ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ. ಎಲ್ಲ ಹೇಳುವಾಗಲೂ ನ ಕ್ಲೇದ್ಯಯಂತ್ಯಾಪೋ ನ ಶೋಷಯತಿ ಮಾರುತಃ. ನಾವು ಯಾವುದರಿಂದ ಕೊಲ್ಲಬಹುದು ಅಂತ ಎಲ್ಲ ಎಣಿಸ್ತೇವೆ. ಪಂಚಭೂತಗಳನ್ನೇ ಭಾವಿಸಿಕೊಳ್ಳೋಣ. ಪಂಚಭೂತ ಇದನ್ನೇನಾದರೂ ಸಾಯಿಸುತ್ತಾ? ಪಂಚಭೂತವೇ ಈ ಜೀವಕ್ಕೂ ಏನೂ ಮಾಡಲ್ಲ, ಇನ್ಯಾವ ಶಸ್ತ್ರ? ಒಂದು ಶಸ್ತ್ರ ಅಂತ ನೀನು ಭಾವಿಸಿದ್ದೆ, ಅದು ಕೊಲ್ಲುತ್ತೆ ಅಂತ. ಯಾವ ಶಸ್ತ್ರವೂ ದೇಹವನ್ನು ಛೇದಿಸ್ತದೆ ಹೊರತು ಜೀವವನ್ನು ಛೇದಿಸೋದಿಲ್ಲ. ತುಂಬ ಇಂಟ್ರೆಸ್ಟಿಂಗ್ ಜೀವದ ಭಾಗ ಬರ್ಬರ್ತಾ ನಿಮಗೆ ಹೆಚ್ಚು ಸುಂದರವಾಗಿ ಅನಾವರಣಗೊಳ್ಳುತ್ತೆ. ಮತ್ತೆ ಕೃಷ್ಣನ ಬ್ಯೂಟಿ ಏನು ಅಂದರೆ, ಫಸ್ಟ್ ಸಣ್ಣ ಸಣ್ಣ ಇಂಟ್ರೊಡಕ್ಷನ್, ಆ ಬಳಿಕ ಅದನ್ನು ತುಂಬ ಚೆನ್ನಾಗಿ ಈರುಳ್ಳಿಯನ್ನು ಬಿಡಿಸಿ ಇಟ್ಟ ಹಾಗೆ ನಮಗೆ ಏನು ಸಂಶಯ ಉಳಿಯದ ಹಾಗೆ ಜೀವ ಎಲ್ಲಿದೆ, ಯಾಕೆ ಸಾಯಲ್ಲ, ಅದರ ಸ್ಥಾನ ಯಾವುದು, ಅದು ಎಂಥದ್ದು, ಎಲ್ಲಿಂದ ಬಂತು, ಎಲ್ಲಿಗೆ ಹೋಗುತ್ತೆ, ಹೋಗುವಾಗ ಭಗವಂತ ಅವನ ಜೊತೆಗೆ ಹೇಗೆ, ಎಲ್ಲ ವಿವರಣೆ ಇದೆ. ಭಗವದ್ಗೀತೆ ಪ್ರಶ್ನೆಗಳನ್ನೇ ಉಳಿಸದೆ ಎಲ್ಲವನ್ನು ಹೇಳಿದ ಮಾಸ್ಟರ್ ಮೈಂಡ್. ಒಬ್ಬ ಬೆಸ್ಟ್ ಮಾಸ್ಟರ್ ಮಾತ್ರ ಕ್ವೆಶ್ಚನ್ಸೇ ಉಳಿಸಲ್ಲ, ಪ್ರಶ್ನೆನೇ ಉಳಿಸಲ್ಲ. ಅದಕ್ಕೆ ಬೇರೆ ನಮಗೆ ಅನುಗ್ರಹ. ಅರ್ಜುನ ನಮಗೇನಾದರೂ ಪ್ರಶ್ನೆ ಬಂದರೆ ಅಷ್ಟೇ ಸುಂದರವಾಗಿ ಕೇಳಿಬಿಡ್ತಾನೆ. ನಾವು ಯಾವುದನ್ನು ಕೇಳ್ಬೋದು ಅದನ್ನು ಅರ್ಜುನ ಕೇಳಿಬಿಡ್ತಾನೆ. ಹಾಗಾಗಿ ಒಂದೇ ಒಂದು ಪ್ರಶ್ನೆಗೆ ಉತ್ತರ ಇಲ್ಲದೆ ನಾವು ಮರಳೋದಿಲ್ಲ. ಅದು ಭಗವದ್ಗೀತೆ ಕೊಡುವ ಅದ್ಭುತವಾದ ಉತ್ತರ. ನೀವು ಎಲ್ಲ ವಿಷಯಕ್ಕೂ ಬನ್ನಿ, ಕರ್ಮದ ವಿಷಯಕ್ಕೆ ಬನ್ನಿ, ಜೀವದ ವಿಷಯಕ್ಕೆ ಬನ್ನಿ, ಧರ್ಮದ ವಿಷಯಕ್ಕೆ ಬನ್ನಿ, ವರ್ಣಾಶ್ರಮದ ವಿಷಯಕ್ಕೆ ಬನ್ನಿ, ಯಾವುದೇ ಪ್ರಶ್ನೆ ನಿಮ್ಮಲ್ಲಿರಲಿ, ಯಾವುದೇ ಪ್ರಶ್ನೆ, ವ್ಯಕ್ತಿ, ವ್ಯಕ್ತಿತ್ವ, ಅಹಂಕಾರ, ಯಾವ ವಿಷಯಕ್ಕೆ ಬಂದರೂ ಅಲ್ಲಿ ಉತ್ತರ ಇದೆ. ಹಾಗಾಗಿ ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ, ಬೆಂಕಿ ಸುಡೋದಿಲ್ಲ. ನಚ ಕ್ಲೇದಯಂತ್ಯಾಪೋ, ನೀರು ಇದನ್ನು ಒದ್ದೆ ಮಾಡುವುದಿಲ್ಲ. ನ ಶೋಷಯತಿ ಮಾರುತಃ, ಯಾವ ಗಾಳಿ ಕೂಡ ಇದನ್ನು ಒಣಗಿಸುವುದಿಲ್ಲ ಅಥವಾ ಹಾರಿಸುವುದಿಲ್ಲ. ಇಂಥ ಈ ಜೀವನ ಬಗ್ಗೆ ನೀನು ಶೋಚಿಸ್ತಾ ಇದ್ದಿ ಅಥವಾ ದುಃಖಿಸ್ತಾ ಇದ್ದಿ, ಅರ್ಥವೇ ಇಲ್ಲ, ಅಗತ್ಯವೂ ಇಲ್ಲ. ಹಾಗಾಗಿ ಈ ಜೀವ ಅವನು ಎಂದೂ ಸಾಯೋದಿಲ್ಲ. ಅವನಿಗಾಗಿ ನೀನು ಏನನ್ನು ಯೋಚಿಸಿದ್ದೀಯಲ್ಲ, ಇದು ಸಾಯುತ್ತೆ, ಇದು ಮುಕ್ತಾಯ ಆಗುತ್ತೆ, ನಾನಿವರನ್ನು ಕೊಲ್ತೇನೆ, ಇಲ್ಲ, ಮತ್ತೆ ಇವರೆಲ್ಲ ಇದ್ದಾರಲ್ಲಪ್ಪ, ಇವ್ರು ಕಾಣ್ತಾರಲ್ಲ, ಅವ್ಯಕ್ತ ಆದೀನಿ, ಇವರಿದ್ದಾರೆ, ಇವರಿಲ್ಲವಾಗ್ತಾರೆ, ಎಲ್ಲ ಹೌದು. ನೀನೀಗ ನಿನಗೆ ಕಾಣುವ ಭೀಷ್ಮಾಚಾರ್ಯರನ್ನು ನೋಡ್ತಿದ್ದಿ, ದ್ರೋಣಾಚಾರ್ಯರನ್ನು ನೋಡ್ತಿದ್ದಿ, ಎಲ್ಲಿ ಇದ್ರು ಈ ದೇಹಕ್ಕೆ ಮೊದಲು ಗೊತ್ತಾ ನಿನಗೆ? ಅವ್ಯಕ್ತ ಆದೀನಿ, ಇದಕ್ಕೆ ಮೊದಲು ಎಲ್ಲಿದ್ರೂ ಗೊತ್ತಿಲ್ಲ, ಅವ್ಯಕ್ತ. ಅವ್ಯಕ್ತ ನಿಧನಾನಿಚ, ಸತ್ತ ಮೇಲೆ ಎಲ್ಲಿ ಗೊತ್ತಿಲ್ಲ. ವ್ಯಕ್ತ ಮಧ್ಯಾನಿ ಭಾರತ, ಈ ಮಧ್ಯ ಒಂದಿಷ್ಟು ಕಾಲ ಕಾಣಿಸಿಕೊಳ್ಳುವ ದೇಹದ ಬಗ್ಗೆ ನೀನು ಒದ್ದಾಡ್ತಿರುವುದು. ಅದು ಸ್ವಲ್ಪ ಕಾಲ ಮಧ್ಯಾವಧಿ ಕಾಣಿಸ್ತಾರೆ. ಹಾಗಾದ್ರೆ ಭೀಷ್ಮಾಚಾರ್ಯರು ಕಾಣಿಸಿಕೊಂಡವರೇ ಅಂತ ನೀನು ತಿಳಿದಿಯಾ? ಅದರ ಒಳಗಿರುವ ಜೀವ ಅದಕ್ಕೆ ಮೊದಲು ಎಲ್ಲಿತ್ತು? ಅವ್ಯಕ್ತ ಆದೀನಿ. ನಂತರ ಎಲ್ಲಿ ಹೋಯಿತು? ಅವ್ಯಕ್ತ ನಿಧನಾನಿಚ, ಗೊತ್ತಿಲ್ಲ. ತತ್ರ ಕ ಪರಿದೇವನ, ಯಾವುದರ ಬಗ್ಗೆ ನಿನಗೆ ಮೊದಲು ಎಲ್ಲಿತ್ತು ನಂತರ ಎಲ್ಲಿ ಹೋಗುತ್ತದೆ ಗೊತ್ತಿಲ್ಲ, ಅದರ ಬಗ್ಗೆ ಯಾಕೆ ಚಿಂತಿಸುತ್ತಿ? ಅದು ಹಾಗಾದರೆ ದೇಹ ಅನ್ನೋದು ಬರುವುದು ಹೌದು, ಹೋಗುವುದು ಹೌದು, ನಾವು ನೋಡ್ತೇವಲ್ಲ, ಈಗ ಹುಟ್ಟಿತು ಅಂತ ನಮಗೆ ಕಾಣ್ತದೆ, ಆಮೇಲೆ ಇಲ್ಲವಾಗ್ತದೆ. ಹೌದಪ್ಪ, ದೇಹಕ್ಕೆ ಒಮ್ಮೆ ಬಂತು ಅಂದ ಮೇಲೆ ಅದು ಹುಟ್ಟಬೇಕು ಮತ್ತು ಸಾಯಬೇಕು. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಅಂದರೆ ಒಂದು ಜೀವ ಹುಟ್ಟಿತು ಅಂತಂದರೆ ಅದು ಸಾಯಬೇಕಪ್ಪ. ದೇಹದಲ್ಲಿ ಬಂದ ಮೇಲೆ ಅದು ಸತ್ತದ್ದು ಜೀವವಲ್ಲ, ದೇಹ. ಜೀವ ಬಂದದ್ದು ಅಭಿನವ ಗಿಳಿಯೊಂದು ಗಗನದಲ್ಲಿ ಹುಟ್ಟಿ ಒಂದು ಇದ್ದದ್ದು 25 ಆಯಿತು. ಇದು ಅಲ್ಲಮನ ವಚನ. ಅಭಿನವ ಗಿಳಿಯೊಂದು ಗಗನದಲ್ಲಿ ಹುಟ್ಟಿ ಒಂದಿದ್ದದ್ದು ಸ್ವತಂತ್ರವಾಗಿ ಒಂದೇ ಇತ್ತು ಜೀವಾಂಶ, ಭಗವಂತನ ಒಂದು ಪಾರ್ಟಿಕಲ್. ಯಾವುದೋ ಕಾರಣಕ್ಕೆ ಬಂದು ಈ ದೇಹವನ್ನು ಸೇರಿತು. ಈ ದೇಹ ಅಂದರೆ 24 ತತ್ವ ಮುಂದೆ ಬರುತ್ತೆ, ಕೃಷ್ಣ ವಿವರಿಸ್ತಾನೆ, ಆಗಲೇ ವಿವರಿಸ್ತೇನೆ ನಾನು ನಿಮಗೆ. 24 ತತ್ವಗಳುಳ್ಳ ಈ ದೇಹದಲ್ಲಿ ಬಂದು ಸೇರಿದ ತಕ್ಷಣ ನ್ಯಾಚುರಲಿ 25ನೆಯದ್ದು ಆಗಿಬಿಡ್ತು.
ಅದು ಒಂದೇ ಇತ್ತು. ಒಂದೇ ಇದ್ದಾಗ ಸ್ವತಂತ್ರ, ಅನಾದಿ, ಅಜಂ, ಅವ್ಯಯಂ ಕೃಷ್ಣ ಹೇಳ್ತಾನೆ. ಆದರೆ ದೇಹಕ್ಕೆ ಬಂದ ಕೂಡಲೇ ಅದು 25 ಆಯಿತು. 25 ಆದ ಕೂಡಲೇ ಅದಕ್ಕೆ ಸಾವು, ಹುಟ್ಟು. ಜಾತಸ್ಯ ಹಿ ಧ್ರುವೋ ಮೃತ್ಯು, ಅದಕ್ಕೆ ಸಾವು ಆವಾಗ ಖಚಿತ. ಧ್ರುವಂ ಜನ್ಮ ಮೃತಸ್ಯ ಚ. ಯಾವುದು ಹುಟ್ಟಿದೆಯೋ ಅದು ಸಾಯಲೇಬೇಕು, ಯಾವುದು ಸಾಯುತ್ತದೋ ಅದು ಹುಟ್ಟಲೇಬೇಕು. ದೇಹ ಹುಟ್ಟುತ್ತದೆ, ಮತ್ತೊಂದು ರೂಪದಲ್ಲಿ ಮತ್ತೆ ಬರುತ್ತೆ ಈಗ ಸತ್ತರು. ಹಾಗಾಗಿ ದೇಹ ಅದು ಶಾಶ್ವತವಲ್ಲ, ಆದರೆ ಒಳಗಿರುವ ದೇಹಿ ಇದ್ದಾನಲ್ಲ ಅವನು ಶಾಶ್ವತ.